ಆ ಕಡೆದು ಒಂದು ಬೊಲೆರೋ ಏಳು ಏಳು ಗಾಡಿ ಲೋಡ್ ಆಗ್ಯಾವು. ನಮ್ಮ ದಾವಲ ಅನ್ನೋದು ಗಾಡಿ ಒಂದ ಲೋಡಿಂಗ್ ಇಲ್ಲಿಗೆ ಸದ್ಯಕ್ಕೆ. ನೀವು ಏನು ಮಾಡ್ತೀವಿ, ಯಾವಾಗ ಮಾಡ್ತೀಯಪ್ಪಿ ಲೋಡಿಂಗ್? ಹಾಂ,
ಎಲ್ಲ ಟಾಟಾ ಇದ್ರೆ ನಾ ಮಾಡಂಗಿಲ್ಲ.
ಲೈಲ್ಯಾಂಡ್ ಐತಿ ನೋಡಿ, ಯಾವ್ದಾರ ನೆಕ್ಸ್ಟ್ ಯಾವ್ದಾರ ಬರ್ಬೋದು ತಡಿ.
ಲೈಲ್ಯಾಂಡ್ ಇದ್ರೆ ಮಾಡ್ತಾನೆ.
ಹ್ಞೂ, ನಮ್ಮ ಮುತ್ಯ ತೆಗ್ಯಾಕತ್ತಾನ ಎಬುಸದನ್ ಟುಸ್ಸನ್ ಮಾಡ್ದು ನೋಡು, ಮತ್ತೆ ಒಳಗೈತು ಮತ್ತೆ ಅದು
ನೀವು ಎಷ್ಟು ಎದರ್ತಾನಲ್ಲ ಅವ?
ಅಡ್ಡ ಹೋಗೈತೆ ನೋಡೋದು.
ಅಡ್ಡ ಹೋಗೈತದ, ತೆಗಿತೈತೆ ತಡಿ ಹಂಗೆ.
ಏ ದೊಡ್ಡದೈತಿ. ಹಾಂ, ಹೋಗೈತಿ
ಹೋಗೈತಿ.
ಹೋಗೈತಿ, ಅಷ್ಟೇ ಇರ್ಲಿ ತಡಿ.
ನೀವು ಮತ್ತೆ ಪೂರ ಅಡ್ನಾಡಿನ ಮಾಡ್ದೈತಿ ನಿನಗೀಗ ಅದು. ಟ್ಯೂಬ್ ದೊಡ್ಡದು ಇದು ಹೋಕೈತಿ ನೋಡಿ.
ಹ್ಞೂ, ತೆಗೆದು ಬಿಡು ತೆಗೆದು ಬಿಡು. ಅವ ಮಾಡ್ತು ಮಾಡ್ತಾವ.
ನೀವು ತುಳ್ಯಾಗ ಮುಕುಳ್ಯಾಗ ನಡ್ಕೊಂಡ್ ಬಂದಾನ.
ಏನು ಮಾಡ್ತೀರಿ? ಪಂಚರ್ ಆಗೈತಿ.
ತೋಪ ಜಾಕ್ ತೊಂಬಾ.
Welcome back to my channel. ಇವತ್ತು ಮೂವತ್ತೊಂದನೇ ತಾರೀಕು ಕಂಪ್ನಿಗೆ ಬಂದೀವಿ. ಈಗ ಒಂದು ಲೋಡಿಂಗ್ ಮುತ್ಯಾನ ಲೋಡಿಂಗ್ ಹಚ್ಚಾರ, ಆಗಲಿ ಲೋಡಿಂಗ್ ಮಾಡತ್ತಾನ ಮುತ್ಯ. ಹೋಗುಂಬರ್ರಿ ಅಲ್ಲಿ ಮಾಮೂನ ಕಡೆ. ಮಾಮೂನ ಗಾಡಿ ಹಚ್ಚಾರ. ಎಲ್ಲಿಪ್ಪ ಅಂದ್ರೆ ಗಂಗಾವತಿ ಕೊಪ್ಪಳ ತುಂಬಾಕತೈತಿ. ನಮ್ಮ ಮುತ್ಯಾನ ಗಾಡಿ ತುಂಬಾತ ನೀವ ಬರ್ರಿ ಸುದೀಪನ್ನಾರ. ಲೋಡಿಗೆ ಗಾಡಿ ಹಚ್ಚಂದ್ರ ಗಾಡಿ ಹಚ್ಚತನೀಗ ಮಾಲ್ ತೆಗಿಯತ್ತಾರ. ಎರಡನೇ ಗಾಡಿ ಪಾಳೆ ನಮ್ದೈತೆ, ಅದಕ್ಕೆ ಲೋಡಿಂಗ್ ಬಂದೈತಿ. ಈಗ ಎರಡು ಪಾಯಿಂಟ್ ಅಂದಾರ, ಇನ್ನೂ ಏನು ಹೇಳಿಲ್ಲ. ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ. ಪಾಯಿಂಟಿಗೆ ಹಚ್ಚಿ ಹಿಂದಿಡೋದು ಇಲ್ಲಿ ಹಗ್ಗ ಹಿಡಿದ್ರೋಗ ಇಲ್ಲೇ ನೋಡಿದ್ರೆ ನಮ್ಮ ಗಾಡಿಗೆ ಮೆಳಿ ನಟೈತಿ ನೋಡ್ರಿ. ಇಲ್ಲಿ ಮೆಳಿ ಪೂರ ಒಳಗೆ ಹೋಗೈತಿ, ಏನು ಪಂಚರ್ ಆಗೈತಿ ಏನೋ ಗೊತ್ತಿಲ್ಲ, ನೋಡ್ಬೇಕು. ಆಮ್ಯಾಗ ತೆಗೆದು ಗಾಡಿ ಲೋಡ್ ಆಗಲಿ, ಲೋಡ್ ಆಮ್ಯಾಗ ತೆಗೆದ್ರಾತ. ನಮ್ಮ ಮುತ್ಯ ತೆಗ್ಯಾಕತ್ತಾನ ಎಬುಸದನ್ ಟುಸ್ಸನ್ ಮಾಡ್ದು ನೋಡು, ಮತ್ತೆ ಒಳಗೈತು ಮತ್ತೆ ಅದು
ನೀವು ಎಷ್ಟು ಎದರ್ತಾನಲ್ಲ ಅವ?
ಅಡ್ಡ ಹೋಗೈತೆ ನೋಡೋದು.
ಅಡ್ಡ ಹೋಗೈತದ, ತೆಗಿತೈತೆ ತಡಿ ಹಂಗೆ.
ಏ ದೊಡ್ಡದೈತಿ. ಹಾಂ, ಹೋಗೈತಿ
ಹೋಗೈತಿ.
ಹೋಗೈತಿ, ಅಷ್ಟೇ ಇರ್ಲಿ ತಡಿ.
ನೀವು ಮತ್ತೆ ಪೂರ ಅಡ್ನಾಡಿನ ಮಾಡ್ದೈತಿ ನಿನಗೀಗ ಅದು.
ಈ
ಟ್ಯೂಬ್ ದೊಡ್ಡದು ಇದು ಹೋಕೈತಿ ನೋಡಿ.
ಹ್ಞೂ, ತೆಗೆದು ಬಿಡು ತೆಗೆದು ಬಿಡು. ಅವ ಮಾಡ್ತು ಮಾಡ್ತಾವ.
ನೀವು ತುಳ್ಯಾಗ ಮುಕುಳ್ಯಾಗ ನಡ್ಕೊಂಡ್ ಬಂದಾನ.
ಏನು ಮಾಡ್ತೀರಿ? ಪಂಚರ್ ಆಗೈತಿ.
ತೋಪ ಜಾಕ್ ತೊಂಬಾ.
ಟೈರ್ ಎಲ್ಲ ಮಾಲ್ ರೆಡಿ ಐತಿ. ರೆಡಿ ಇದ್ದಾಗ ನಮ್ಮ ಗಾಡಿದು ಪಂಚರ್ ಆಗೈತಿ. ಟೈರ್ ಹುಚ್ಚೇವಿಗೆ. ಏ ಈ ಟೈರ್ ಹಾಕುನಿಗೆ. ರಂಜಾನ್ ಒಂದು ಗಾಡಿ ಒಂದು ಲೋಡಿಂಗ್ ಬಂದೈತಿ, ಇದನ್ನು ಹಚ್ಚಾತಾರ ಮಾಡಾತಾರ. ಡೌನ್ಗಿ ಚಿತ್ರದುರ್ಗ ಎರಡು ಪಾಯಿಂಟ್ ಇದೆ, ಅಲ್ಲಿ ಒಂದು ತೆಗದಾರ. ದಾವಣಗೆರೆ ಎರಡು ಪಾಯಿಂಟ್, ಇನ್ನೊಂದು ಬಿಜಾಪುರ ಹೇಳ್ಯಾರ. ನೋಡೋಣ ಎಷ್ಟು ಗಾಡಿ ಹಾಕ ಇವತ್ತು. ರಂಜಾನ್ ಗಾಡಿ ಇಲ್ಲಿ ಐತಿ, ಇದು ಪೂರ ಲೋಡ್ ಆಗೈತಿ. ಯಾಕಂದ್ರೆ ರಂಜಾನ್ ಇಲ್ಲಿ ನಮ್ಮ ಕೂಡಿ ಇವತ್ತು. ಅವ ಇದಕ್ಕೆ ಹೋಗ್ಯಾನ, ಬೆಳಗಾವ್ಗೆ ಹೋಗ್ಯಾನ ನಮ್ಮ ಮುತ್ತನ ಗಾಡಿ ತೊಗೊಂಡು. ಅಲ್ಲೊಂದು ಗಾಡಿ ಹಾಕ್ಯಾರ.
ಅದೊಂದು ಆ ಕಡೆ ಎಂಟ್ರ ಐತಲ್ರಿ, ಅದು ದಾವಣಗೆರೆ ಹಾವೇರಿ, ಇದು ಲೈಲ್ಯಾಂಡ್ ಬಿಜಾಪುರ. ಇವರು ಬಂದ್ರೆ ಲೋಕಲ್ ಅಂಗಡಿಯಾರ. ಇನ್ನೊಂದು ಗಾಡಿ ಲೋಡಿಂಗ್ ಬಂದೈತಿ, ಎಲ್ಲಪ್ಪ ಅಂದ್ರೆ ಅದು ಬಳ್ಳಾರಿಗೆ ಮೆಹಬೂಬನನ್ ಗಾಡಿ. ಗಾಡಿ ಹಗ್ಗ ತಡ್ಪಲ್ ಹಾಕ್ಬೇಕು, ಅವ್ರ ಕಡೆ ಹೋಗೋಣ. ಗಣೇಶ ಸಾಬರ್ದು ಹಗ್ಗ ತಡ್ಪಲ್ ಹಾಕ್ಯಾರ. ಇವತ್ತು ಒಂದೇ ಗಾಡಿ ಲೋಡ್ ಆಗಲಿಲ್ಲ ನಮ್ದು. ಮುತ್ಯಂದು ಒಬ್ಬಂದು ನಮ್ಮ ಮಾಮಂದು ಟಾಟಾ ಎ ಸಿ ಇದೆ. ಪಾಪ ಎಲ್ಲ ದೊಡ್ಡ ಲೈಲ್ಯಾಂಡ್ ಗಾಡಿಗಳು ಲೋಡ್ ಬಂದ್ವು, ಇವತ್ತು ಟಾಟಾ ಎ ಸಿದು ಬರಲಿಲ್ಲ ಒಂದು. ಈಗ ದಾವಲನ್ನ ಹಾಕಾತನ ತಡ್ಪಲ್. ಆಮ್ಯಾಗ ಇದು ಇರ್ಪಕ್ಷನಂದು ಬೈಲಹೊಂಗಲ, ಅದು ಬಿಜಾಪುರ, ಇದು ಗುಲ್ಬರ್ಗ, ಇದೊಂದು ದಾವಣಗೆರೆ, ಇದೊಂದು ದಾವಣಗೆರೆ. ಎಲ್ಲ ಲೋಡ್ ಆಗ್ಯಾವ ಇವತ್ತು. ದಾವಣಗೆರೆಗೆ ಲೋಡ್ ಆಗೈತಿ. ಇವ್ರು ತಾಡ್ಪಲ್ ಹಾಕತ್ತಾರ. ಹಾಂ, ಒಂದು ತಾಡ್ಪಲ್ ಹಾಕತ್ತಾನ, ಇವನೊಂದು ತಾಡ್ಪಲ್ ಹಾಕಿದ್ರ ಆತ. ಈ ರಂಜಾನನ್ ಗಾಡಿಗೆ ಏನು ತಾಡ್ಪಲ್ ಬೇಡ ಅಂತ ಹೇಳ್ಯಾನವ. ಫೋನ್ ಮಾಡಿ ಕೇಳಿವ ಅವಂಗ, ತಾಡ್ಪಲ್ ಏನು ಬೇಡ ಹಂಗೆ ಇರಲಿ ಅಂತಂದಾನ. ನಮ್ಮ ಮುತ್ತೆ ಹಗ್ಗ ಹಾಕಿ ಕುಂತಾನ, ಇದಕ್ಕೊಂದು ಹಾಕ್ಬೇಕು ತಾಡ್ಪಲ್. ಇದು ಗಾಡಿ ತಾಡ್ಪಲ್ ಹಾಕಿದ್ವಿ, ಅದೊಂದು ಗಾಡಿಗೆ ಬೇಡ ಅಂದಾನ. ಇವನು ಬೇಡ ಅಂತ ಇವನು ಹಂಗೆ ಹೋಗ್ಕಾನ. ಗಾಡಿ ಲೋಡಿಂಗ್ ಮಾಡತ್ತಾರ ಈಗ. ಟೈಮು ಎಂಟೂವರೆ ಆಗೈತಿ. ಮುಗ್ದೈತಂದ್ಯಾ? ಇನ್ನೂ ಇಷ್ಟು ಮಾಲ್ ಐತಿ. ಲೋಡಿಂಗ್ ಮಾಡಾಕತ್ತಾರ ನಮ್ಮ ಗಾಡಿ. ಇಲ್ಲಿ ನೋಡ್ರಿ, ಎಲ್ಲ ಗಾಡಿ ಲೋಡ್ ಆಗ್ಯಾವು, ಎಲ್ಲ ಗಾಡಿ ಲೋಡ್ ಆಗ್ಯಾವು. ಆದ್ರೆ ಯಾವ ಗಾಡಿದು ಬಿಲ್ ಇಲ್ಲ ಅಂತ ಹೇಳ್ಯಾರ ಇವತ್ತು. ಅದಕ್ಕೆ ಎಲ್ಲ ಗಾಡಿ ಇಲ್ಲೇ ಹಚ್ಚೇವಿ, ನಮ್ಮದು ಇಲ್ಲೇ ಹಚ್ಬೇಕು. ಇನ್ನೂ ಬಿಲ್ ಗಿಲ್ಲದು ಅದು ಏನು ಬರಂಗಿಲ್ಲ ಅಂತ ಹೇಳ್ಯಾರ. ಇವು ಇಲ್ಲಿ ಮೂರು ಗಾಡಿ, ಇದೊಂದು ನಮ್ಮದು ನಾಲ್ಕನೇದು, ಇದು ಐದು, ಅದು ಆರು, ಆ ಕಡೆದೊಂದು ಬೊಲೆರೋ ಏಳು, ಏಳು ಗಾಡಿ ಲೋಡ್ ಆಗ್ಯಾವು. ನಮ್ಮ ದಾವಲ ನನ್ನ ಗಾಡಿ ಒಂದ ಲೋಡಿಂಗ್ ಇಲ್ಲಿಗೆ ಸದ್ಯಕ್ಕೆ. ನೀವು ಏನು ಮಾಡ್ತಿ, ಯಾವಾಗ ಮಾಡ್ತೀಯಪ್ಪಿ ಲೋಡಿಂಗ್? ಹಾಂ,
ಎಲ್ಲ ಟಾಟಾ ಏಸಿ ಅಂದ್ರೆ ನಾ ಮಾಡಂಗಿಲ್ಲ.
ಲೈಲ್ಯಾಂಡ್ ಐತಿ ನೋಡಿ, ಯಾವ್ದಾರ ನೆಕ್ಸ್ಟ್ ಯಾವ್ದಾರ ಬರ್ಬೋದು ತಡಿ.
ಲೈಲ್ಯಾಂಡ್ ಇದ್ರೆ ಮಾಡ್ತಾನೆ.
ಹಾಂ, welcome back to my channel. ನಿನ್ನೆ ನಮ್ಮ ಗಾಡಿ ಲೋಡ್ ಆಗ್ಯಾವು, ಇನ್ನೂ ಬಿಲ್ ಬಂದಿಲ್ಲ. ಎಲ್ಲ ಗಾಡಿ ನೋಡ್ರಿ, ಎಲ್ಲ ಗಾಡಿ ನಮ್ದು ಅಲ್ಲಿ ತರ್ಬೀವಿ. ಇಲ್ಲಿ ಒಳಗೆ ಶೆಡ್ನ್ಯಾಗ ಐತಿ ನಮ್ಮ ಗಾಡಿ. ಇನ್ನೂ ಉಳ್ಕಿದ ಗಾಡಿ ಇಲ್ಲೆಲ್ಲ ಹಿಂದದಾವು. ನಿನ್ನೆನ ಹಗ್ಗ ತಡ್ಪಲ್ ಹಾಕಿ ಇಲ್ಲಿ ಹೆಚ್ಚುಗೇನು ಗಾಡಿ ಅಲ್ಲಿ ಅದಾವ ನೋಡ್ರಿ ಅಷ್ಟು ಗಾಡಿ. ಅವು ಯಾವ್ಕರ್ದು ಬಿಲ್ ಬಂದಿಲ್ಲ. ಒಟ್ಟು ಟೋಟಲ್ ಎಂಟು ಒಂಬತ್ತು ಗಾಡಿ ಅದಾವು. ಯಾವ ಎಲ್ಲ ಗಾಡಿ ಬಿಲ್ಲು ಇವತ್ತು ಕೊಡ್ತೀನಿ ಅಂದಾರ, ಎಷ್ಟೊತ್ತಿಗೆ ಕೊಡ್ತಾರ ಗೊತ್ತಿಲ್ಲ, ನೋಡ್ಬೇಕು. ಬಿಲ್ ಕೊಟ್ರಂದ್ರೆ ಬಿಲ್ ತೊಗೊಂಡು ಹೋಗ್ಬೇಕು. ಎಲ್ಲ ಗಾಡಿ ಭಾಳ ಅದಾವು, ಒಂಬತ್ತು ಗಾಡಿ ಅದಾವ ಒಟ್ಟು ಟೋಟಲ್. ನಾವು ಗಾಡಿ ಹಚ್ಚಿದ್ವಲ್ಲ, ಶೆಡ್ಡಿನ ಕಂಪ್ನಿ ಚಲೋ ಐತೆ ಅಂತ ಇವತ್ತು, ಅದ್ರ ಸಂಬಂಧ ಗಾಡಿ ಕಡೆ ತಗ ಸೈಡ್ ಹಚ್ಚಿ ಬಿಡೋಣ ನಾವು. ಇವೆಲ್ಲ ಗಾಡಿ ತೋರಿಸ್ತೇನೆ ನಿಮಗೆ, ನಿನ್ನೆ ಲೋಡ್ ಆಗಿದ್ದು ಅಷ್ಟು.
ನೋಡ್ರಿ ಇಷ್ಟು ಗಾಡಿ ಅದಾವೆ ನಿನ್ನೆ ಲೋಡಾಗಿದ್ದು ಅಷ್ಟು. ಇವು ಮೂರು ನಮ್ಮದು ಇಲ್ಲಿ ಹಚ್ಚೇವಿ, ಅದೊಂದು ಅದೊಂದು ಇನ್ನೊಂದು ಮೂರು ಆ ಕಡೆ ಅದಾವೆ ಎಲ್ಲ ಗಾಡಿ. ಯಾವ ಗಾಡಿ ಬಿಲ್ಲ ಬಂದಿಲ್ಲ, ಇವತ್ತು ಕೊಡ್ತೀನಿ ಅಂದ್ರೆ ಬಿಲ್ ಬಿಲ್ ಕೊಟ್ರೆ ತೊಗೊಂಡು ಹೋಗ್ಬೇಕು ಇವತ್ತು. ಇದು ಆರನೇ ಗಾಡಿ, ಇದು ಏಳನೇ ಗಾಡಿ, ಅದು ಎಂಟು, ಅದ್ರ ಮುಂದಿನ ಒಂದು ಒಂಬತ್ತು. ಇವರು ಗಣೇಶ್ ಸಾಬರ್ ನಿನ್ನೆ ಲೇಟಾಗಿ ಬಂದಾರ, ಇವರು ಜಲ್ದಿ ಬಂದಿದ್ರು, ಇವ್ರದ್ದು ಒಂದು ಹಾಕಿತ್ತೆ. ನಮ್ಮ ಪ್ರಭು ಅನ್ನಾರ ಅವರು ಲೇಟಾಗಿ ಬಂದಾರ, ಅವ್ರದ್ದು ಬಂದಿದ್ರೆ ಅವರು ಒಂದು ಬರ್ತಿತ್ತೆ. ಅವರು ನಿನ್ನೆ ಅವ್ರು ನಮಗೆ ಮಧ್ಯಾಹ್ನ ಭೇಟಿಯಾಗ್ಯಾರ ಪಾಪ, ಮಧ್ಯಾಹ್ನ ಮ್ಯಾಗ ಹೋಗ್ಯಾರ ಅವ್ರು. ಇವು ಎರಡು ಗಾಡಿ ಅದಾವ ಇನ್ನೂ. ಯಾ ಗಾಡಿ ಫೋನ್ ಎತ್ತವಲ್ಲ ನಮ್ಮ ಟ್ರಾನ್ಸ್ಪೋರ್ಟ್ನವ. ಈಗ ಟೈಮ್ ಕರೆಕ್ಟ್ ಹತ್ತೂವರೆಗೆ ಐತಿ, ಅದಕ್ಕೆ ನಾವು ಗಾಡಿ ಸೈಡ್ ಹಚ್ಚಾಕ ಬಂದಿದ್ದೆ. ಈಗ ಮತ್ತೆ ಹೋಗೋಣ ಮನೆಗೆ, ಯಾವಾಗ ಕರಿತಾನ ಅವಾಗ ಬಂದು ಬಿಲ್ ತೊಗೊಂಡ್ರಾತ. ಯಾವ ಗಾಡಿದು ಬಿಲ್ ಬಂದಿಲ್ಲ, ಕಂಪ್ನಿ ಗಾಡಿದು ಬಂದಿಲ್ಲ, ನಮ್ಮದು ಬಂದಿಲ್ಲ. ಈಗ ಹೋಗೋಣ ಮನೆಗೆ, ನಾವು ಅಲ್ಲಿ ಮಠ ಹೋಗಿ ರೆಡಿ ಗಿಡಿ ಆಗೋಣ. ಬಿಲ್ ಬಂದ ಮ್ಯಾಗ ಬಂದು ತೊಗೊಂಡೋಗಿ ಡೀಸೆಲ್ ಹಾಕ್ಸಿದ್ರಾತ. ಮನೆಗೆ ಹೋಗಿ ಮತ್ತೆ ರೆಡಿಯಾಗಿ ಬಂದೀವಿ. ಮತ್ತೆ ಗಿತ್ತೆ ಅದು ಎಲ್ಲರೂ ಬಂದಾರ, ಬಂದು ಗಾಡಿ ಗಿಡಿ ಎಲ್ಲ ಸೈಡ್ ಹಚ್ಚಾರ. ಈಗ ಬಿಲ್ ಬರಾಕತ್ತಾವಂತ ಒಂದೊಂದು. ಹೋಗೋಣ ಈಗ ಅವ್ನ ಕಡೆ ಹೋಗಿ ನೋಡೋಣ ಯಾವ ಗಾಡಿದು ಬಿಲ್ ಬಂದೈತೆ ಅಂತೇಳಿ. ಕಂಪ್ನಿ ಗಾಡಿದು ಬಂದೈತಂತ. ಅವ ಹೋದ ಆಗಲೇ ಶಿವಮೊಗ್ಗ ಖಾಲಿ ಮಾಡಕ್ಕೆ. ಹೋಗೊಂಬರ್ರಿ ಅವ್ನ ಕಡೆ ಕೇಳೋಣ. ಎಲ್ಲರೂ ಬಂದಾರ, ಮುತ್ಯ ಬಂದಾನ, ಎಲ್ಲರೂ ಬಂದಾರ. ಒಂದು ಬಿಲ್ ಸಂಬಂಧ ನಿಂತಾರ ಈಗ ಒಂದ್ ಕಡೆ. ರಾಯಚೂರು ಗಾಡಿ ಬಂದೈತಪ್ಪ ನಿಂದು ಸುರೇಶಿ? ಈಗ ಜಸ್ಟ್ ಬಂದೈತ್ಯಾ? ಆಯ್ತು, ತೆಗ್ಯಾಕತ್ತಾನ ಮಾಡಾಕತ್ತಾನ ಬಿಲ್ಲಿಂಗ್ ಬರಾಕತ್ತಾವ ಒಂದೊಂದು ಗಾಡಿವು. ರಾಯಚೂರು ಗಾಡಿದು ಬಂದೈತಂತ ಸುರೇಶಿದು. ಬಡ ಬಡ ಬಿಲ್ ತೊಗೊಂಡು ಪಾರ್ಟಿಗೆ ಫೋನ್ ಹಚ್ಚುನು, ಖಾಲಿ ಮಾಡ್ತೇನಂದ್ರೆ ಹೋದ, ಇಲ್ಲಿಕ್ಕಂದ್ರ ಮನೆ ಕಡೆ ಹೋದ. ಹೋಗ್ ತರೋಗ್. ಫೈನಲ್ ಆಗಿ ಈಗ ಒಂದೊಂದು ಬಿಲ್ಲಿಂಗ್ ಚಾಲುವಾದು. ವಿರೂಪಾಕ್ಷಣ್ಣ ಗಾಡಿ ಬಿಲ್ ಬಂದೈತಿ. ಅವ ಹೋಗ್ಬೇಕಂತ ಶಿವಮೊಗ್ಗಕ್ಕೆ ಖಾಲಿ ಮಾಡ್ತೇನೆ ಅಂದಾರ ಒಂದು ಪಾಪ, ಅದಕ್ಕೆ ಅವ ಹೊಂಟಾನ ಈಗ. ಹೋಗ್ಬಾ ಹೋಗ್ಬಾ, ಒಂದೇ ಗಾಡಿ ರೆಡಿ.
ಎಷ್ಟು ಅದಾವ್ರಿ ಚೇರ್ ಮಿನಿಮಮ್?
ಫೈನಲ್ ಆಗಿ ಆರೂವರೆ ಆತು ನಮ್ಗೆ. ಈಗ ಬಿಲ್ ಬಂದೈತಿ ನಮ್ಮ ಗಾಡಿದು. ಹೋಗೋನಿಗೆ ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡೆ. ಇವತ್ತಿಗೆ ಕರೆಕ್ಟ್ ಇನ್ನೂ ಒಂದು ದೇಡ್ ತಾಸು ಆದ್ರೆ ಇಪ್ಪತ್ನಾಲ್ಕು ತಾಸು ಆತು ಗಾಡಿ ಲೋಡಾಗಿ. ನಾಳೆ ಖಾಲಿ ಮಾಡ್ಬೇಕೀಗ. ಇದಾಗ ಕಂಟಿನ್ಯೂ ವಿಡಿಯೋದಾಗ ಮತ್ತೆ ನಾಳೆ ಭೇಟಿ ಆಗುನು. ಅಲ್ಲಿವರೆಗೂ ನಮ್ಮ ಚಾನಲ್ ಎಲ್ಲರೂ ನೋಡಾಕತ್ತೀರಿ. ಬಾಯ್.